ಎಂಕಲೆಗಿನಿ ಹಕ್ಕುಪತ್ರ ತಿಕ್ಕಂಡಂದು ಇನಿ ಮುಟ್ಟ ನಿಕ್ಕಲು ಸರ್ಕಾರಿ ಜಾಗ ಇಲ್ಲಿ ಕಟ್ಟದ ಕುಲ್ದಿನಕಲ್ ಇನಿ ಹಕ್ಕುಪತ್ರ ತೆತ್ತೊಂದು ಪಾಯಿಂಟ್ ಹಿಡಿದ ಪಕ್ಕ ಆ ಜಾಗದ ಮಾಲೀಕರಾಯರು ಹಿಡಿದ ಪಕ್ಕ ನಿಕ್ಕಲ್ ಇದ ಮುಟ್ಟ ಜಾಗದ ಮಾಲೀಕರು ನಿಕ್ಕಲತ್ತೆ ಇದ ಮುಟ್ಟ ಸರ್ಕಾರಿ ಜಾಗವು ಇನ್ನು ಹಿಡಿದ ಪಕ್ಕ ಸರ್ಕಾರದ ಜಾಗ ಹೋದು ನಿಕ್ಕಲ್ ಮಾಲೀಕರಾಯರು. ಎಂಕ್ಲೆ ಒಂಜಿ ಹಳ್ಳಿಡ ನಿಕ್ಕಿಂಜ ಅಭ್ಯಾಸ ಉಂಟು ಇಂಚಿನ ಅಂತ ಕೇಳ ನೇಪಾಳ ಬಂದ್ರೊಂಡೆ ದಾದ ಅಭ್ಯಾಸ ಅಂತ ಕೇಳಿ ಇನ್ನು ಹಕ್ಕುಪತ್ರ ಎಂಕ್ಲು ಖುಷಿ ಪದಂ ಪೋಪ ಎತೋ ಕೊಡಿ ಎಂಕ್ಲ ಹಕ್ಕುಪತ್ರ ಕೊರ್ನಾಗ ಕಣ್ಣೀರ್ ಪಾಡ್ದು ಖುಷಿ ಕಣ್ಣೀರ್ ಪಾಡ್ದು ತಂಪು ನಕ್ಲವ್ಲೇರು ಏತು ವರ್ಷ ಆಂಡ ಮಗ ಎಂಕಲ್ ಒಂದು ಇಲ್ಲು ಕಟ್ಟದೆ ಎಂಕ್ಲೆ ಹಕ್ಕುಪತ್ರ ಇತ್ತೀಚಿ ಅಂತ ಪಡ್ದು ಏತೋ ಜನ ಒಂಜಿ ಭಾವ ಖುಷಿ ಇಟ್ಟು ಕಣ್ಣು ನೀರು ಪಾಡದಲ್ಲ ಎಂಕಲ್ ತೂತ. ಎಂಕ್ಲ ಒಂಜಿ ಅಭ್ಯಾಸ ಬಲ ಇಂಚಿನ ಅಂತ ಕೇಂಡ ಊರು ಪೋಯಿನ ಬೊಕ್ಕ ಹಕ್ಕುಪತ್ರ ತೋಜಪಾದ ಬರೀತ ಇಲ್ಲದ ಕ್ಲೆಲ್ಲ ಬಂದ್ಪುನು ಎಂಕ್ ಕೊರಿಯರು ನಿಕ್ಕು ಕೊರ್ಜೇರ ಅಂದ. ಅಪ್ಪ ಅಕ್ಲೆಲ್ಲ ಕೊರೊಂಡು ಅಕ್ಲೆಲ್ಲ ಬುಡ್ದು ಮಾಡುಜಿ. ಆಡ ಕಂದಾಯ ಇಲಾಖೆ ಅಧಿಕಾರಿಲ ಸರ್ವೆ ಮಂತದ ಪುರ ದಾಖಲೆ ರೆಡಿ ಆನಾಗ ಒಂಜಿ ಚೂರಿ ದುಂಬು ಪಿರ ಆಪುಂಡು. ಅಂಚಾದ ಏರಾಂಡ ನಮ್ಮನ ಊರುಡು ಹಕ್ಕುಪತ್ರ ಸರ್ಕಾರಿ ಜಾಗ ಇಲ್ಲಿ ಕಟ್ಟದ ಕುಲ್ದಾಗ್ಲೆ ಹಕ್ಕುಪತ್ರ ತಿಕ್ಕಿದಿತ್ತಿ ಜನಲ ಅಕ್ಲೆಗ್ಲ ದುಂಬುದ ಟೆಕ್ಲ ಹಕ್ಕುಪತ್ರ ಕೊರ್ಪ ಅಧಿಕಾರಿ ಕೊರ್ಪೇರು.